ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Shri YouTube channel. ಇವತ್ತಿನ ಲಾಗಲ್ಲಿ ನಾವು ನಿಮಗೆ ತಿಪಟೂರು ಜಾತ್ರೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇಲ್ಲ, ಹಾಗೆ ತೋರಿಸ್ತಾ ಇದ್ದೀವಿ. ನಮ್ಮೂರ್ ಜಾತ್ರೆ ಹೇಗಿರುತ್ತೆ ಅಂತ ಸ್ಟಾರ್ಟ್ ಮಾಡೋಣ. ಇದು ಮೇನ್ ಎಂಟ್ರೆನ್ಸ್ ಅಲ್ಲಿ ಈ ತರ ಹಾಕಿದ್ದಾರೆ. ಇದು 95ನೇ ವರ್ಷದ ತಿಪಟೂರು ಗಣೇಶ ಮಹೋತ್ಸವ ಆಗಿರುತ್ತೆ. ಬೀದಿಗಳಲ್ಲಿ ಹಾಕಿರುವ ಕಲರ್ ಕಲರ್ ಲೈಟ್ಸ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದನ್ನ ನಾವು ಮಾಡ್ಕೊಂಡಿರೋ ವಿಡಿಯೋ ಬಂದು ನೈಟ್ ಒಂದು 11 ಗಂಟೆ ಮೇಲ್ ಮಾಡಿರೋದು. ಅದಕ್ಕೆ ಜನ ಸ್ವಲ್ಪ ಕಮ್ಮಿ ಇದ್ದಾರೆ. ಇದು ಸ್ಯಾಟರ್ಡೆ ಲಾಗು. ಸ್ಯಾಟರ್ಡೆ ಈ ತರ ಲೈಟಿಂಗ್ಸ್ ಮಾತ್ರ ಮಸ್ತ್ ಮಾಡಿದ್ದಾರೆ ನಮ್ಮ ತಿಪಟೂರಲ್ಲಿ. ಚೆನ್ನಾಗಿತ್ತು ಒಂಥರ ಫುಲ್ಲು. ಅದೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ನಾವು ಸ್ಯಾಟರ್ಡೆ ಪರ್ಮಿಷನ್ ಹಾಕಿ ಮಂಡೇ ಲೀವ್ ಹಾಕೊಂಡು ಹೋಗ್ತಾ ಇದೀವಿ. ಯಾಕಂದ್ರೆ 2 ದಿನ ಜಾತ್ರೆ ನೋಡ್ಬೇಕಲ್ಲ, ಅದಕ್ಕೆ. ಎಷ್ಟು ಸಖತ್ತಾಗಿರುತ್ತೆ ಅಂದ್ರೆ ಜಾತ್ರೆ ಮಸ್ತ್ ಇರುತ್ತೆ ಮಾತ್ರ. ಯಾರಾದ್ರೂ ವಿಸಿಟ್ ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ವಿಸಿಟ್ ಮಾಡಿ. ಆದಷ್ಟು ನಾನು ವಿಡಿಯೋದಲ್ಲಿ ತೋರ್ಸಕ್ ಟ್ರೈ ಮಾಡಿದ್ದೀನಿ, ಕವರ್ ಮಾಡಿದ್ದೀನಿ ಸ್ವಲ್ಪ ವಿಡಿಯೋಸ್ದಲ್ಲಿ ನೋಡಿ. ಅಕಸ್ಮಾತ್ ಇದಾಗಿಲ್ಲ ಅಂದ್ರೆ ಡೈರೆಕ್ಟಾಗಿ ಬಂದು ನೆಕ್ಸ್ಟ್ ಇಯರ್ ನೋಡಿ, ಸಖತ್ತಾಗಿರುತ್ತೆ ಮಾತ್ರ. ಇದು 95ನೇ ವರ್ಷದ್ದಲ್ಲ, ಸೊ DJ ಎಲ್ಲ ಇಲ್ಲೇನು ಮೇನ್ ಅಂದ್ರೆ DJ. DJ ಮಾತ್ರ ಮಸ್ತ್ ಇರುತ್ತೆ. ಏಂತಕ್ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂತಂದ್ರೆ ರಿಪೀಟ್ ಆಗಿರುತ್ತೆ, ಸೌಂಡ್ ನೀಟಾಗಿ ಕೇಳಲ್ಲ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ಕೊಂತ ಇದ್ದೀನಿ. ಇಲ್ಲಿ centre of attraction is DJ. DJ ಹಾಕಿದ್ದಾರೆ ಅಲ್ಲಿ. ಆ ಕಡೆ ಎಲ್ಲ ನೋಡ್ಬೋದು, ಅಪ್ಪು ಫೋಟೋ ಹಾಕಿದ್ದಾರೆ. ಲೈಟಿಂಗ್ಸ್ ಮಾತ್ರ ಚೆನ್ನಾಗಿ ಮಾಡಿದ್ರು. ಇನ್ನ ವರ್ಷ ವರ್ಷ ಇನ್ನೂ ಹಿಂಗ್ ಇಂಪ್ರೂವ್ ಮಾಡ್ತಾ ಇದ್ದಾರೆ, ಚೆನ್ನಾಗಿರುತ್ತೆ ನೋಡಕ್ಕೆ. ಮೊದ್ಲೇ ಹೇಳ್ತಾರಲ್ಲ, ಜನ ಮರಳೋ ಜಾತ್ರೆ ಮರಳೋ ಅಂತ. ಸೊ ಹಾಗೆ ಹೆಂಗ್ ಹಾಕ್ತಿದ್ದಾರೆ ನೋಡಿ ಸ್ಟೆಪ್ಪು. ಸಖತ್ತಾಗಿತ್ತು ಮಾತ್ರ ಜಾತ್ರೆ.
ಮೂಲೆಗಲ್ಲಿ ಮಾಲಾಶ್ರೀ ಲವ್ you ಅಂದಳು, ಮೂತಿಗಿಷ್ಟು ಫೇರಾಗ ಹೋಗು ಅಂದಳು.
ಅಲ್ಲಿ ಡಿಜೆ ಎಲ್ಲ ನೋಡ್ಕೊಂಡು ಎಕ್ಸಿಬಿಷನ್ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನಾನು, ನನ್ನ ತಮ್ಮ, ನಮ್ಮ ಮನೆಯವ್ರು ಬಂದಿದ್ವಿ. ಇವಾಗ ನಮ್ಮ ಮನೆಯವ್ರ ಅಕ್ಕನ ಮಕ್ಳು ಬರ್ತೀವಿ ಅಂತ ಹೇಳಿದ್ರು. ನಾವು ಬೇಡ, ಬೈಕಲ್ಲೆಲ್ಲ ಇದಾಗುತ್ತೆ, ಆಮೇಲೆ ಅಲ್ಲಿ ಬೈಕ್ ಸೈಡಿಗೆ ಹಾಕ್ಬಿಟ್ಟು ಹೋಗ್ಬೇಕು, ತುಂಬಾ ಜನ ಇರ್ತಾರಲ್ಲ, ಸೊ ಹಾಕಕ್ ಜಾಗ ಇರಲ್ಲ, ಆಮೇಲೆ ಅವ್ರು ನಡೆಯಲ್ಲ ಅಂದ್ಬಿಟ್ಟು ಅವ್ರು ಬೇಡ ಅಂತ ನಾವು ಇಷ್ಟೇ ಜನ ಹೋದ್ವಿ. ತುಂಬಾ ಡಿಜೆ ಹಾಕಿರ್ತಾರಲ್ಲ, ಎಲ್ ನೋಡು ಹುಡ್ಗುರು ಡ್ಯಾನ್ಸೆ. ಹುಡ್ಗಿರಾಗ್ಲಿ ಹುಡ್ಗುರಾಗ್ಲಿ ಯಾವ್ದಕ್ಕೂ ಕಮ್ಮಿ ಇಲ್ಲ, ಮಸ್ತ್ ಡಿಜೆ ಅಲ್ಲಿ ಸಖತ್ತಾಗಿ ಕುಣಿತಾ ಇದ್ರು. ಚೆನ್ನಾಗಿರುತ್ತೆ ಒಂಥರ. ಇದು ಸ್ಯಾಟರ್ಡೆ, ಸೊ ಹಾಗಾಗಿ ಜನ ಕಮ್ಮಿ ಇದ್ದಾರೆ. ಕಮ್ಮಿ ಅಂದ್ರೆ ಇದು ಕಮ್ಮಿ ಸ್ವಲ್ಪ, ಅಂದ್ರೆ ಲೇಟ್ ನೈಟ್ ಆಗಿದೆಯಲ್ಲ, ಸೊ ಹಾಗಾಗಿ ಕಮ್ಮಿ. ನಾಳೆ ಸಂಡೇ ಇರುತ್ತಲ್ಲ, ಅದ್ರಲ್ಲಿ ಮಾತ್ರ ಮಸ್ತ್ ಸಖತ್ತು ಜನ ಇರ್ತಾರೆ. ಮಕ್ಳು ಅಂತೂ ಇಟ್ಕೊಂಡು ಓಡಾಡಕ್ಕಾಗಲ್ಲ, ಭಯ ಆಗ್ತಾ ಇರುತ್ತೆ ಅಷ್ಟು. ಇದು ಎಕ್ಸಿಬಿಷನ್ ಎಲ್ಲ ಚೆನ್ನಾಗಿದೆ ಅಲ್ಲ. ನಾವು ನಮ್ಮ ಅಕ್ಕನ ಮಕ್ಳನ್ನ ಬಿಟ್ಟು ಬಂದಿದ್ದು. ಅವ್ರು ನೋಡಿದ್ರೆ ಅವ್ರ ಅಪ್ಪ ಮತ್ತೆ ನಮ್ಮ ಅಯ್ಯನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ. ಜಾತ್ರೆ ಒಳಗ್ ಸಿಕ್ಕಿದ್ರು, ಅಂದ್ರೆ ಫೋನ್ ಏನು ಮಾಡಿರ್ಲಿಲ್ಲ, ನೋಡಿದ್ರೆ ಸಿಕ್ಕಿದ್ರು ಸಡನ್ ಆಗಿ. ನಾವ್ ಫೋನ್ ಮಾಡಿದ್ವಿ ಮತ್ತೆ ಬರ್ತಾರೆ ಹೆಂಗೋ ಅಂತ. ಅವಾಗ ಹೇಳಿದ್ರು. ಬಟ್ ಇಷ್ಟು ಜನದಲ್ಲಿ ಎಲ್ಲಿ ಸಿಗ್ತಾರೆ ಅಂತ ಗೊತ್ತಿರ್ಲಿಲ್ಲ. ಬಟ್ ನೋಡಿದ್ರೆ ಬಂದಿದ್ರು. ಮಕ್ಳಲ್ವಾ ಅವರು, ಎಕ್ಸಿಬಿಷನ್ ಹತ್ರ ಕರ್ಕೊಂಡ್ ಬಂದಿದ್ರು. ಹಾಗಾಗಿ ನಾವು ಎಕ್ಸಿಬಿಷನ್ ಕಡೆ ಹೋದ್ವಲ್ಲ, ಸಿಕ್ಕಿದ್ರು. ಚೆನ್ನಾಗಿರುತ್ತೆ ಒಂಥರ. ಎಲ್ಲೆಲ್ಲೋ ಸುತ್ತಿ ನಮ್ಮೂರ್ಗ್ ಬಂದ್ರೆ ನಮ್ಮೂರ್ ವೈಬೇ ಬೇರೆ. ಎಲ್ಲಿ ನೋಡಿದ್ರು ನಮ್ಮೂರ್ ವೈಬ್ ಸಿಗಲ್ಲ, ಚೆನ್ನಾಗಿರುತ್ತೆ.
ನನ್ನ ತಮ್ಮ ಫೋಟೋ ತಕೊಂತ ಇದ್ದೀನಿ ಅಂತ ನೋಡ್ತಾ ಇದ್ದಾನೆ, ಅವ್ನು ವಿಡಿಯೋ ಮಾಡ್ಕೊತಾ ಇದ್ದೆ. ನನ್ನ ಮಗಳನ್ನ ಆಮೇಲೆ ಮತ್ತೆ ಮನೆಗೆ ಹೋಗಿ ನನ್ನ ಮಗಳನ್ನ ಕರ್ಕೊಂಡ್ ಬಂದ್ವಿ. ನನ್ನ ಮಗಳನ್ನ ಕರ್ಕೊಂಡ್ ಬಂದಾಗ ಅವಳ ಮಧ್ಯರಾತ್ರಿ 2 ಗಂಟೆಲಿ ಆಟ ಆಡಿರೋದು ಇವಳು ಇದನ್ನ. ನಾನು ಮರ್ತ್ಬಿಟ್ಟು ಉದ್ದುದ ವಿಡಿಯೋ ಮಾಡ್ಕೊಂಬಿಟ್ಟೆ ರೀಲ್ಸಿಗೆ ಅಂತ. ಸೊ ಅದನ್ನೇ ಕ್ಲಿಪ್ ಹಾಕಿದ್ದೀನಿ. ಆಡ್ತೀಯಾ ಅಂತ ಕೇಳಿದ್ವಿ, ಹ್ಞೂ ಅಂತ ಹೇಳಿದ್ಲು. ಅದಕ್ಕೆ ಆಡಿಸ್ತಾ ಇದ್ವಿ. ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ಲು ಅವಳು ಮಾತ್ರ. ಅದು ಅಷ್ಟ್ ಲೇಟಾಗಿ ಇದ್ ಮಾಡಿದ್ರು ಎದ್ದಿ ನಾವು ಕರ್ದಿದ ತಕ್ಷಣ ಬಂದ್ಲು, ಚೆನ್ನಾಗಿ ಇದ್ ಮಾಡಿದ್ಲು. ನೋಡೋದು, ಆಟ ಆಡೋದೆಲ್ಲ ಸಖತ್ ಎಂಜಾಯ್ ಮಾಡ್ತಾ ಇದ್ಲು ಅವಳಂತೂ. ಬಟ್ ಅವಳು ಇನ್ನೂ ಚಿಕ್ಕವಳಲ್ಲ, ಅದಕ್ಕೆ ದೊಡ್ಡ ದೊಡ್ಡ ಆಟ ಎಲ್ಲ ಆಡಿಸ್ಲಿಲ್ಲ, ಬರೀ ಇದ್ದೇ ಆಡ್ಸಿದ್ವಿ. ನನ್ ಮಗಳು ಫಸ್ಟ್ ಒಬ್ಳೆ ಕೂತಿದ್ಲು, ಆಮೇಲೆ ಇನ್ನೊಬ್ರು ಅವ್ರ ಪಾಪನ್ ಬೇರೆ ಕೂರ್ಸಿದ್ರು. ಅವಾಗ ಅವಳಿಗೆ ಒಂಥರ ಅವಳನ್ನೇ ನೋಡ್ತಾ ಇದ್ಲು, ಅವಳು ನೋಡ್ಕೊಂಡೇ ಇದ್ ಮಾಡ್ತಿದ್ದಾಳೆ, ಯಾರು ಇವ್ರು ಇದ್ ಮಾಡಿದ್ರಲ್ಲ ಅಂತ. ಒಟ್ಟು ಅವಳಿಗಂತೂ ಫುಲ್ ಖುಷಿ. ಒಂಥರ ಮಕ್ಳಿಗೆ ಚಂದ ಅಲ್ಲ ಔಟ್ ಸೈಡು ಆ ಥರ ಆಟ ಆಡೋದು. ಇದು ಲೈಟಿಂಗ್ಸ್ ಎಲ್ಲ ಸ್ಟಾಪ್ ಮಾಡಿದ್ರು, ಅದಕ್ಕೆ ಅವರಪ್ಪ ಹೋಗಿ ಕರ್ಕೊಂಡ್ ಬರೋಣ ಅಂತ ಹೋಗ್ತಿದ್ದಾರೆ. ಒಂಥರ ಖುಷಿಯಾಗಿ ಹೋಗ್ಬಿಟ್ಟೈತೆ ಅವಳಿಗೆ ಅಷ್ಟು ಜನ. ಬಟ್ ಆದ್ರೆ ಅವಳು ಕೆಳಗೆ ಇಳಿತಾ ಇರ್ಲಿಲ್ಲ, ನಮ್ ಜೊತೆನೆ ಇದ್ ಮಾಡ್ತಾ ಇದ್ಲು. ಅಲ್ಲಿಂದ ಬಂದು ಟ್ರೈನ್ ಇದ್ ಮಾಡಿದ್ಲು, ಇದು ನಾಳೆ ತೋರ್ಸಿದ್ದು. ಆಮೇಲೆ ಆ ಸೈಡು ಹೋಗ್ತಿದ್ಯಲ್ಲ ಆ ತರ ಟ್ರೈನ್ ತೋರ್ಸಿದ್ಲು. ಅದು ನಮ್ ನೆಕ್ಸ್ಟ್ ಡೇ ಕರ್ಕೊಂಡ್ ಹೋಗೋಣ ಅಂತ ಇದ್ ಮಾಡಿದ್ವಿ. ಅವಳಿಗೆ ಫುಲ್ಲು ಖುಷಿ ಒಂಥರ. ಇವಾಗ ನೈಟ್ ಇದ್ರ ಅಲ್ವಾ, ಸಾಟರ್ಡೆ ಅಲ್ವಾ, ಸೊ ಹಾಗಾಗಿ ಜನ ಜಾಸ್ತಿ ಇರ್ಲಿಲ್ಲ. ಇವಳಿಗೆ ಆಟ ಆಡ್ಸಕ್ಕೂ ಒಂಥರ ಚೆನ್ನಾಗಿತ್ತು ನಮ್ಗೆ. ಅವಳು ಕೇಳಿದ್ದೆಲ್ಲ. ಸಂಡೇ ಅಂತೂ ಅವಳು ಆಟ ಆಡ್ಸಕ್ಕೆ ಹೆಂಗಪ್ಪ ಅನ್ಕೊಂಡಿದ್ವಿ, ಬಟ್ ಆದ್ರೆ ಚೆನ್ನಾಗಿತ್ತು, ಆಡಿದ್ಲು. ಅವಳಿಗೆ ಫುಲ್ಲು ಖುಷಿ, ಅವ್ರ ಅಪ್ಪನ್ ಕರೀತಾ ಇದ್ದಾಳೆ ಬಾ ಅಂತ. ಇದು ನೆಕ್ಸ್ಟ್ ಡೇ ಲಾಗು, ಸಂಡೇ. ಅದನ್ನೇನು ಅಲ್ಲಿಗೆ ಕಂಟಿನ್ಯೂ ಮಾಡ್ಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಆಮೇಲೆ ನೆಕ್ಸ್ಟ್ ವಿಡಿಯೋ ಏನು ಮಾಡ್ಕೊಳಕ್ ಹೋಗ್ಲಿಲ್ಲ, ತುಂಬಾ ಲಾಂಗ್ ಆಗುತ್ತೆ, ಮತ್ತೆ ಹೋಗೋದು ಬರೋದೆಲ್ಲ ಇನ್ನೇನು ಅಂತ. ನಮ್ಮ ಅಕ್ಕ ನಮ್ಮ ಅಯ್ಯರೆಲ್ಲ ಬೈಕಲ್ಲಿ ಬರ್ತಾ ಇದ್ರು, ಸೊ ಹಾಗಾಗಿ ನಾವು ನಡ್ಕೊಂಡು ಹೋಗ್ತಾ ಇದ್ವಿ.
ಏ, ಇಬ್ರು ಒಂದ್ರಲ್ಲೇ ಇದಾರೆ ಎಲ್ಲಾರು.
ನಮ್ದು ಆಟ ಆಡಿದಾದ್ಮೇಲೆ ಮತ್ತೆ ನನ್ನ ಮಗಳದ್ದು ರೌಂಡು. ಅಲ್ಲಿ ಕಾರ್ ಹಿಂದಿತ್ತು, ಅದನ್ನ ಆಡ್ತೀನಿ ಅಂತಂದ್ಲು, ಅದಕ್ಕೆ ಅದ್ರಲ್ಲಿ ಕೂರ್ಸಿದ್ವಿ. ಅವಳು ನಮ್ಮನ್ನೆಲ್ಲ ಕರಿತಾ ಇದ್ದಾಳೆ, ಬರ್ರಿ ಬರ್ರಿ ಅಂತ. ಅವಳಿಗೆ ಒಂಥರ ಖುಷಿ. ಬಟ್ ಆದ್ರೆ ಯಾಕೆ ನನ್ನ ಒಬ್ಬಳನ್ನೇ ಕೂರಿಸ್ತಾರಲ್ಲ ಇವ್ರು, ನನ್ ಜೊತೆ ಯಾಕೆ ಬರಲ್ಲ ಇವ್ರು ಅನ್ನೋ ತರ. ಅದಕ್ಕೆ ಎಲ್ರನ್ನೂ ನಾವು ಸುತ್ತಲೂ ನಿಂತ್ಕೊಂಡ್ಬಿಟ್ಟಿದ್ವಿ, ಎಲ್ರನ್ನೂ ಕರೀತಾ ಇದ್ದಾಳೆ. ಅವ್ರ ಅಪ್ಪನಂತೂ ಹಿಡ್ಕೊಂಡು ಎಳೆಯಕ್ಕೆ ಹೋಗ್ತಾಳೆ. ಒಂಥರ ಚಂದ, ಖುಷಿನೋ ಖುಷಿ ಅವಳಿಗೆ. ನಾವು ಅವಳಿಗೆ ಹೇಳ್ಕೊಡ್ತಾ ಇದ್ವಿ, ಅದ್ ಇಟ್ಕೊಂಡ್ ತಿರುಗ್ಸು, ಅದು ಫೀಲ್ ಬರುತ್ತೆ ಅಂತ. ಅವಳಂದ್ರೆ ಏನು ಪಕ್ಕದವ್ರನ್ನೆಲ್ಲ ನೋಡ್ತಾಳೆ, ಮತ್ ನಮ್ಮನ್ ನೋಡ್ತಾಳೆ. ಫುಲ್ಲು ಒಂಥರ ನಮ್ಮ ಹತ್ರ ಬಂದಿದ ತಕ್ಷಣ ಕೂಗೋದು, ಆ ಕಡೆ ಹೋದ್ರೆ ಆ ಕಡೆ ಕೂಗೋದು ಅವ್ರ ಅಜ್ಜಿನ. ಆತರ ಫುಲ್ಲು ಎಂಜಾಯ್ ಮಾಡ್ತಾ ಇದ್ಲು ಚೆನ್ನಾಗಿ. ಒಂಥರ ಚಂದ ಅಲ್ಲ ವಿಡಿಯೋ ಕ್ಯಾಪ್ಚರ್ ಆಗೋದು. ಅವ್ರ ಖುಷಿನ ನಮ್ ಖುಷಿನ ಎಲ್ಲ ಕ್ಯಾಪ್ಚರ್ ಮಾಡುತ್ತೆ. ಎಷ್ಟು ಖುಷಿ ಆಗಿದ್ದಾಳೆ ನೋಡಿ. ನನ್ಗಂತೂ ಫುಲ್ ಖುಷಿ ಆಗೋಯ್ತು. ಅವಳಂತೂ ಫುಲ್ ಇದ್ ಮಾಡ್ತಾ ಇದ್ದಿದ್ ನೋಡಿ. ಚೆನ್ನಾಗಿರುತ್ತೆ ಒಂಥರ ಮಕ್ಳನ್ನ ಈ ತರ ಕರ್ಕೊಂಡ್ ಹೋಗಿ ಆಟ ಆಡ್ಸಿ ಕರ್ಕೊಂಡ್ ಬರೋದ್ರಲ್ಲಿ ಏನೋ ಒಂಥರ ಮಜಾ.
ಅಷ್ಟು ದೊಡ್ಡದು ಬೇಡ.
ನಿಂದಲ್ವಾ? ಬರ್ರಿ ಸರಿ. ನಿಂದಳಲ್ವಾ?
ನಂಗೆ ಈ ಥರದ್ದು ಇಷ್ಟ ಆಯ್ತು, ನನ್ನ ಸೈಜ್ ಇಲ್ಲ ಅದ್ರಲ್ಲಿ. ಪುರಿಕಾರ ಮನೆಗೆ ಬೆಳಗ್ಗೆ ಕಟ್ಟಿಸ್ಕೊಳ್ತೀಯ ಉಮಿ?
ಮೊಬೈಲ್ ಕೊಡಿ ಮೊಬೈಲ್ಗೆ.
ಅಲ್ಲ, ಇಲ್ಲೇ ಚೆನ್ನಾಗಿ ಕಾಣ್ತೈತೆ. ಕಾಣ್ತೈತಲ್ಲ ಇಲ್ಲಿಂದಲೇ, ಕಾಣ್ತೈತಲ್ಲ ಇಲ್ಲಿಂದಲೇ.
Double colour. Pink colour, wow. Gold colour, wow.
ಇದಿಷ್ಟು ತಿಪಟೂರು ಗಣೇಶ ಜಾತ್ರೆ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ please like, share, comment, subscribe Shri Umi YouTube channel. Thanks for watching.